Shalom, happy Christmas. Divine Mercy Ministries ಪರವಾಗಿ PASTOR JOHN SHAMINE ಆದ ನಾನು ಇಡೀ ನನ್ನ ಬಂಧು ಬಾಂಧವರಿಗೂ, ನನ್ನ ಕ್ರೈಸ್ತ ಸಹೋದರರಿಗೂ, ಪ್ರಪಂಚದಾದ್ಯಂತ ಹರಡಿಕೊಂಡಿರುವಂತ ದೇವ ಜನರಿಗೂ, ಕರ್ತನಾಗಿರುವಂತ ಯೇಸು ಕ್ರಿಸ್ತನು ಜನಿಸಿದ ರಕ್ಷಕನಾಗಿ ಬಂದಂತ ಮಹಾ ಸಂತೋಷದ ನಿಮಿತ್ತ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಆ ಪರಾತ್ಪರನು ಸರ್ವಶಕ್ತನಾಗಿದ್ರು, ದೇವಾದಿದೇವನಾಗಿದ್ರು, ತನ್ನ ಮಹಿಮೆಯನ್ನು ಬಿಟ್ಟು, ತನ್ನ ಸಾನ್ನಿಧ್ಯವನ್ನು ಬಿಟ್ಟು ಭೂಮಿಗೆ ಬಂದ. ಯಾಕೆಂದ್ರೆ ನಿನ್ನೊಳಗಡೆ ಮಹಾ ಸಂತೋಷವನ್ನುಂಟು ಮಾಡೋದಕ್ಕಾಗಿ. ಈ ದಿನ ಮಹಾ ಸಂತೋಷದ ದಿನ. ನಿನ್ನ ಹೃದಯದಲ್ಲಿ, ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಪರಿವಾರದಲ್ಲಿ ದೇವರು ಮಹಾ ಸಂತೋಷವನ್ನು ಉಂಟು ಮಾಡುವಂತ ದೇವರಾಗಿದ್ದಾನೆ. ಪರಲೋಕದಲ್ಲಿ ಮಹಾಮಹಿಮೆಯುಳ್ಳಂತ, ಘನತೆಯುಳ್ಳಂತ ಆ ದೊಡ್ಡ ಸಂಭ್ರಮ ಇವತ್ತು ನಿನ್ನ ಹೃದಯದಲ್ಲಿ ಆ ದೊಡ್ಡ ಸಂಭ್ರಮವನ್ನು ದೇವರು ತರಲಿಕ್ಕಿದ್ದಾನೆ. ನಿನ್ನ ಮಧ್ಯದಲ್ಲಿ ಆ ದೊಡ್ಡ ಸಂಭ್ರಮವನ್ನು ತರಲಿಕ್ಕಿದ್ದಾನೆ. ಆದುದರಿಂದ ಆ ಆ ದೊಡ್ಡ ಸಂಭ್ರಮವನ್ನ, ಆ ಮಹಿಮೆಯನ್ನ ನಿನಗೂ ನಿನ್ನ ಜೀವಿತಕ್ಕೂ ಕೊಡುವಂತ ದೇವರಾಗಿದ್ದಾನೆ. ಇಗೋ, ಆ ರಕ್ಷಕನು ಜನಿಸಿ ಆಯಿತು. ಈಗ ಆ ರಕ್ಷಕನು ಪರಲೋಕದಲ್ಲಿದ್ದಾನೆ. ತಿರುಗಿ ಬರುವಂತ ಆ ಮೆಸ್ಸಿಯನು, ತಿರುಗಿ ಬರಲಿಕ್ಕಿರುವಂತ ಆ ರಾಜಾದಿರಾಜನು ನಿನ್ನ ಹೃದಯದಲ್ಲಿ ಮಹಾ ಸಂತೋಷವನ್ನುಂಟು ಮಾಡಿ ಶ್ರೇಷ್ಠ ಆದರಣೆಯನ್ನು, ಮಹಿಮೆಯನ್ನು, ಘನತೆಯನ್ನು, ಆರೋಗ್ಯವನ್ನು ಸಮಸ್ತ ಜನರಿಗೆ ನೀಡಬೇಕಾಗಿ ನಾನು ಪರಾತ್ಪರನಲ್ಲಿ ಕೇಳ್ಕೊಳ್ತಾ ನಾನು ಮುಗಿಸ್ತಾ ಇದ್ದೇನೆ. God bless you.